ಉತ್ತರ ಪ್ರದೇಶದಲ್ಲಿ ಮುಜಫರ್ ನಗರದ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಆದೇಶ ಹಲವರನ್ನ ಗೊಂದಲಕ್ಕೀಡು ಮಾಡ್ತಾ ಇದೆ. ಇಲ್ಲಿ ಏನದು ಆದೇಶ ಅಂತ ನಾವು ಚೆಕ್ ಮಾಡಿಕೊಂಡಾಗ ನೋಡಿ, ಇಲ್ಲಿ ಅಧಿಕಾರಿಗಳು ಹೇಳಿದ್ದಾರೆ, ಹೋಟೆಲ್ ಮುಂದೆ ಯಾರ್ಯಾರ ಮಾಲೀಕರು ಅವ್ರ ಹೆಸರನ್ನು ಹಾಕ್ಬಿಟ್ರಪ್ಪ, ಕಡ್ಡಾಯ ಇದು ಅಂತ. ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ ಉತ್ತರ ಪ್ರದೇಶದ ಪೊಲೀಸರ ಆದೇಶ. ಹೋಟೆಲ್ ಮುಂದೆ ಮಾಲೀಕರ ಹೆಸರನ್ನು ಹಾಕಬೇಕು ಅಂತ ಆದೇಶವನ್ನು ಮಾಡಿದ್ದಾರೆ. kanvar yatra ಸಾಗುವ ಮಾರ್ಗದಲ್ಲಿ ಬರ್ತಕ್ಕಂಥ ಹೋಟೆಲ್ಗಳಲ್ಲಿ ಆ ಹೋಟೆಲ್ಲೋ ಡಾಬಾನೋ ಯಾರೋ ಏನು ವ್ಯಾಪಾರ ಮಾಡ್ತಿರೋ ಯಾರಾದರೂ ಇರಲಿ, ನಿಮ್ಮ ನಿಮ್ಮ ಡಾಬಾ ಮುಂದೆನೋ ಹೋಟೆಲ್ ಮುಂದೆನೋ ಅಂಗಡಿ ಮುಂದೆನೋ ಮಾಲೀಕರ ಹೆಸರನ್ನು ಅಲ್ಲಿ ಬರೀರಿ, ಸಿಬ್ಬಂದಿ ಹೆಸರನ್ನು ಬರೀರಿ, ಕಡ್ಡಾಯವಾಗಿ ತೋರಿಸ್ಬೇಕು ನೀವು ಅಂತ ಉತ್ತರ ಪ್ರದೇಶದ ಮುಜಫರ್ನಗರ ಜಿಲ್ಲೆಯ ಅಧಿಕಾರಿಗಳು ಆದೇಶವನ್ನು ಮಾಡಿಬಿಟ್ಟಿದ್ದಾರೆ. kanvar yatra ಮಾರ್ಗದ ಹೋಟೆಲ್ ಮಾಲೀಕ ಸಿಬ್ಬಂದಿ ಹೆಸರಲ್ಲಿ ಹಾಕಬೇಕು ಅಂತ. kanvar yatra ಹಾಗಾಗಿ ಸಾಕಷ್ಟು ಇಲ್ಲಿ ಒಂದು ಕಾಂಟ್ರವರ್ಸಿಯಲ್ಲಿ ಶುರುವಾಗ್ತಾ ಇದೆ. ಅನ್ಯ ಕೋಮಿನ ಸಿಬ್ಬಂದಿ ಮಾಲೀಕರಿದ್ದರೆ ಸಮಸ್ಯೆ ಆಗುತ್ತೆ, ಇದು ವರ್ಣಭೇದ ನೀತಿ ಅಂತ ಹೇಳಿ AIMIM ಅಧ್ಯಕ್ಷ ಅಸಾದುದ್ದೀನ್ ಓವೈಸಿ ಒಂದು ಕಡೆ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಕನ್ವರ್ ಯಾತ್ರೆಗಳಲ್ಲಿ ಸಾಗುತ್ತೋ ಯಾವ ಅಂಗಡಿ ಆದರೂ ಆಗಿರಲಿ, ಆ ಯಾತ್ರೆ ಸಾಗುವ ಹಾದಿಯಲ್ಲಿ ಬರುವ ಇಕ್ಕೆಲಗಳಲ್ಲಿ ಬರುವಂಥ ಅಂಗಡಿ, ಹೋಟೆಲ್, ಡಾಬಾ ಅವರ ಹೆಸರು ಸಿಬ್ಬಂದಿ ಹೆಸರು ಹಾಕಬೇಕು ಅಂತ. ಇದು ಸಾಕಷ್ಟು ಒಂದು ಕಾಂಟ್ರವರ್ಸಿಗೆ ಅಥವಾ ವಿವಾದಕ್ಕೆ ಇಲ್ಲಿ ಕಾರಣವಾಗ್ತಾ ಇದೆ. ಭಕ್ತಾದಿಗಳ ಗೊಂದಲ ಇರುತ್ತಂತೆ, ಕನ್ವರ್ ಯಾತ್ರೆಯಲ್ಲಿ ಬರ್ತಕ್ಕಂಥ ಭಕ್ತಾದಿಗಳ ಗೊಂದಲ, ಅದು ನಿವಾರಿಸುವ ನಿಟ್ಟಿನಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಅಂತ ಹೇಳಿ ಮುಜಫರ್ ನಗರದ ಹಿರಿಯ ಪೊಲೀಸ್ ವರಿಷ್ಠಾಧಿಕಾರಿ ಅಭಿಷೇಕ್ ಸಿಂಗ್ ಕೂಡ ಒಂದು ಕಡೆ ಹೇಳಿದ್ದಾರೆ. ಆರೋಪ ಅತ್ಯಾರೋಪ ಕೇಳಿ ಬರಬಾರದು, ಕಾನೂನು ಸುವ್ಯವಸ್ಥೆ ಹದಗೆಡಬಾರದು ಅನ್ನೋ ಕಾರಣಕ್ಕೆ ಈ ಆದೇಶ ಹೊರಡಿಸಿದ್ದೀವಿ ಅಂತ ಕೂಡ ಸಿಂಗ್ ಒಂದು ಕಡೆ ಹೇಳ್ತಾ ಇದ್ದಾರೆ.
ये जितना भी इस ऑर्डर या जो वर्बल ऑर्डर है uttar pradesh की सरकार की तरफ से, उसको हम कंडेम करते हैं। इसलिए कंडेम करते हैं कि ये संविधान के आर्टिकल 17 का वायलेशन है, जो अनटचेबिलिटी की बात करता है। तो uttar pradesh की सरकार अनटचेबिलिटी को प्रमोट कर रही है। इस तरह का ऑर्डर देकर के नाम रखना और अपने रिलीजन का इजहार करना, बताना, ये आर्टिकल 21 राइट टू लाइफ का भी वायलेशन है और आर्टिकल 19 राइट टू लाइवलीहुड का भी ये वायलेशन है।